ಸಾಮಾನ್ಯವಾಗಿ ಚಿಕ್ಕ ಮಕ್ಕಳು ಪ್ರಾಣಿಗಳನ್ನು ಕಂಡ್ರೆ ಭಯ ಬೀಳುವಂಥದ್ದು ಸಹಜ. ಸಾಕು ಪ್ರಾಣಿಗಳಾದ ನಾಯಿ, ಹಸುಗಳನ್ನು ಕಂಡ್ರೆ ಎಷ್ಟೋ ಮಂದಿ ಮಕ್ಕಳು ಭಯದಿಂದ ಚೀರ್ತಾರೆ. ಇನ್ನು ಟಿ ವಿಯಲ್ಲಿ ನೋಡಿರುವಂಥ, ಪುಸ್ತಕದಲ್ಲಿರುವಂಥ ವನ್ಯಜೀವಿಗಳು ನಿಜವಾಗ್ಲೂ ತಾವಿರುವಂಥ ಜಾಗಕ್ಕೆ ಬಂದರೆ ಏನು ಮಾಡ್ತಾರೆ ನೀವೇ ಊಹೆ ಮಾಡ್ಕೊಳ್ಳಿ. ದೊಡ್ಡವರೇ ವನ್ಯಮೃಗಗಳನ್ನು ಕಂಡ್ರೆ ಮಾರುದ್ದ ಓಡ್ತಾರೆ. ಇನ್ನು ಚಿಕ್ಕ ಮಕ್ಕಳು ಭಯಭೀತ ಆಗೋದ್ರಲ್ಲಿ ಅಚ್ಚರಿ ಏನೂ ಇಲ್ಲ. ಆದರೆ ಇಲ್ಲೊಬ್ಬ ಹುಡುಗ ಚಿರತೆಯನ್ನೇ ತನ್ನ ತಂದೆಯ ಆಫೀಸ್ನಲ್ಲಿ ಕೂಡ ಹಾಕಿದ್ದಾನೆ. ಹನ್ನೆರಡು ವರ್ಷದ ಬಾಲಕ ಸಮಯ ಪ್ರಜ್ಞೆಯನ್ನು ಪ್ರದರ್ಶಿಸುವ ಮೂಲಕ ಚಿರತೆಯನ್ನು ಕೋಣೆಯಲ್ಲಿ ಕೂಡಿ ಹಾಕಿರುವಂತಹ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡ್ತಾ ಇದೆ. ನಾಸಿಕ್ನ ಮಾಲೆಂಗಾವ್ನಲ್ಲಿ ಹನ್ನೆರಡು ವರ್ಷದ ಬಾಲಕ ಚಿರತೆಯನ್ನು ನೇರವಾಗಿ ಕಂಡಿದ್ದಾನೆ. ಗಾಬರಿಗೊಳ್ಳದೆ ಅದನ್ನು ಕೋಣೆಯಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾನೆ. ಈ ಪೋರನ ಧೈರ್ಯವಂತಿಕೆ, ಸಮಯ ಪ್ರಜ್ಞೆಗೆ ಜನ ಶಹಬಾಸ್ ಗಿರಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಮಾಲೆಂಗಾವ್ನಲ್ಲಿ ಹನ್ನೆರಡು ವರ್ಷದ ಮೋಹಿತ್ ಅಹಿರೆ ಅನ್ನುವಂಥ ಹುಡುಗ ತನ್ನ ತಂದೆಯ ಆಫೀಸ್ನಲ್ಲಿ ಟೇಬಲ್ ಮೇಲೆ ಕುಳಿತುಕೊಂಡು ಮೊಬೈಲನ್ನು ನೋಡ್ತಾ ಇರ್ತಾನೆ. ಆ ಸಮಯದಲ್ಲಿ ಕಚೇರಿಯ ಒಳಗೆ ಯಾರೂ ಕೂಡ ಇರಲಿಲ್ಲ. ಕಚೇರಿಯ ಬಾಗಿಲು ಕೂಡ ತೆರೆದಿರುತ್ತೆ. ಮೋಹಿತ್ ಮೊಬೈಲ್ ನೋಡ್ತಿರುವಾಗ ಬಾಗಿಲಿನಿಂದ ಎಂಟ್ರಿ ಕೊಟ್ಟಂತಹ ಚಿರತೆ ಸೀದಾ ಕಚೇರಿಯ ಒಳಗಿದ್ದಂತಹ ಕ್ಯಾಬಿನ್ನ ಒಳಗೆ ಹೋಗಿದೆ. ಅಲ್ಲೇ ಟೇಬಲ್ ಮೇಲೆ ಕುಳಿತಿದ್ದಂತಹ ಮೋಹಿತ್ ಚಿರತೆ ಕ್ಯಾಬಿನ್ ಒಳಗೆ ಹೋಗೋದನ್ನು ನೋಡ್ತಾನೆ. ಚಿರತೆಯನ್ನ ಕಂಡು ಕಂಗಾಲಾಗದೆ ಮೋಹಿತ್ ತನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದ್ದಾನೆ. ಚಿರತೆ ಕ್ಯಾಬಿನ್ ಒಳಗೆ ಹೋಗ್ತಿದ್ದ ಹಾಗೆ ಟೇಬಲ್ ಮೇಲಿಂದ ಇಳಿದಂತಹ ಮೋಹಿತ್ ಕಚೇರಿಯ ಬಾಗಿಲನ್ನ ಲಾಕ್ ಮಾಡಿದ್ದಾನೆ. ಜೊತೆಗೆ ತನ್ನ ತಂದೆಗೆ ಚಿರತೆ ಬಂದಿರುವಂಥದ್ರ ಬಗ್ಗೆ ಮಾಹಿತಿನ ಕೂಡ ಕೊಟ್ಟಿದ್ದಾನೆ. ಈ ಘಟನೆ ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೋಹಿತ್ ಅಹಿರೆ ಧೈರ್ಯವಂತನಾಗಿ ಸಮಯ ಪ್ರಜ್ಞೆಯಿಂದ ನಡೆದುಕೊಂಡಿರುವಂತಹ ದೃಶ್ಯಗಳು ಕಚೇರಿಯ ಒಳಗಿದ್ದಂತಹ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮೋಹಿತ್ ಅಹಿರೆ ಮಾತು ಕೇಳಿದ ಕೂಡಲೇ ಆತನ ತಂದೆ ಹಾಗೂ ಸೆಕ್ಯೂರಿಟಿ ಗಾರ್ಡ್ ಕಚೇರಿಯೊಳಗೆ ಚಿರತೆ ಇರೋದನ್ನ ಸಿಸಿಟಿವಿ ಮುಖಾಂತರ ನೋಡಿ ಅದನ್ನು ಖಚಿತಪಡಿಸಿಕೊಂಡು ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜನವಸತಿ ಪ್ರದೇಶದಲ್ಲಿ ಚಿರತೆ ಓಡಾಡ್ತಾ ಇದೆ ಅನ್ನುವಂತಹ ಸುದ್ದಿ ಈ ಹಿಂದಿನಿಂದಲೂ ಕೂಡ ಅಲ್ಲಿ ಹರಿದಾಡ್ತಾ ಇತ್ತು. ಸ್ಥಳೀಯ ಪೊಲೀಸರು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಚಿರತೆಗಾಗಿ ಹುಡುಕಾಟವನ್ನು ನಡೆಸಿದರು. ಅಷ್ಟರಲ್ಲೇ ಬಾಲಕ ಮೋಹಿತ್ ಅಹಿರೆ ಅದನ್ನು ಕೋಣೆಯಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾನೆ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಬಂದಂತಹ ಮಾಲೆಂಗಾವ್ ವ್ಯಾಪ್ತಿಯ ಅರಣ್ಯಾಧಿಕಾರಿಗಳು ಐದು ವರ್ಷದ ಚಿರತೆಯನ್ನ ಸೆರೆ ಹಿಡಿದಿದ್ದಾರೆ. ಇನ್ನು ಈ ಹುಡುಗನ ಧೈರ್ಯಕ್ಕೆ ನೆಟ್ಟಿಗರು ಪ್ರಶಂಸೆಯ ಸುರಿಮಳೆಯನ್ನೇ ಗೈತಿದ್ದಾರೆ. ಚಿರತೆಯನ್ನ ಪ್ರತ್ಯಕ್ಷವಾಗಿ ನೋಡಿದ್ರೂ ಕೂಡ ಮೋಹಿತ್ ಗಾಬರಿಗೊಳ್ಳದೆ ಶಾಂತವಾಗಿ ಬುದ್ಧಿಯನ್ನ ಉಪಯೋಗಿಸಿ ಚಿರತೆಯನ್ನ ಬಂಧಿಸುವಂತಹ ಧೈರ್ಯಕ್ಕೆ ಮುಂದಾಗಿದ್ದಾನೆ. ಅರಣ್ಯ ಇಲಾಖೆ ಸಿಬ್ಬಂದಿಗಳು, ಸ್ಥಳೀಯರು ಹಾಗೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸಾಕಷ್ಟು ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಇನ್ನು ಸಾಮಾಜಿಕ ಮಾಧ್ಯಮದಲ್ಲೂ ಕೂಡ ಈ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದ್ದು, ಸೋಷಿಯಲ್ ಮೀಡಿಯಾ ಬಳಸುವಂಥವರು ಈ ಬಾಲಕನ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಹಾಕಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.